ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಮ್ಮದು ಧೈರ್ಯಂ ಸರ್ವತ್ರ ಸಾಧನಂ ಮೊದಲ ಶೋ ಆಗಿದೆ ಭೂಮಿಕಾದಲ್ಲಿ. ತುಂಬ ಖುಷಿ ಆಯ್ತು. ಯಾಕಂದರೆ ನಮಗೆ ಮೂವಿ ಚೆನ್ನಾಗಿದೆ ಇಲ್ವಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವು ನೋಡ್ತಿದ್ದಂಗೆ ನಮ್ಮ ಪಕ್ಕದಲ್ಲಿದ್ದವರು, ನಮ್ಮ ಎದುರುಗಡೆ ಇದ್ದವರು ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಜವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಂದು ಎಲಿವೇಶನ್ಗೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಬ್ಬರ ಕ್ಯಾರೆಕ್ಟರ್ಗೂ ತುಂಬ ಎಂಜಾಯ್ ಮಾಡ್ತಿದ್ರು. ಸೊ ತುಂಬ ಖುಷಿ ಇದೆ ಇದ್ರ ಮೇಲೆ. ಮೂವಿನ ಮೂವಿ ಥರ ನೋಡೋಣ ನಾವು, ಬೇರೆ ಅದು ಹಿಸ್ಟ್ರಿ ಅಥವಾ ಯಾರಿಗೂ ನೋವಾಗುತ್ತೆ ಆ ಥರ ಅಲ್ಲ. ಒಂದು ಮೂವಿ, ಯಾಕೆ ನನಗೂ ಗೊತ್ತಿರಲಿಲ್ಲ. ನಾನು ಡೈರೆಕ್ಟರ್ ತಂದೆಗೆ ತುಂಬ ಸಲ ಸಿಕ್ಕಿದ್ದೀನಿ, ಇವತ್ತಿನವರೆಗೆ ವಿಷಯ ಕೊಟ್ಟಿರಲಿಲ್ಲ ಅವ್ರು. ಯಾಕಂದರೆ ಅವರ ತಂದೆ ಸ್ಟೋರಿ ಅಂತ ಹೇಳ್ಬಿಟ್ಟು ಅದು ನೋಡಿದಾಗ ನನಗೆ ಸ್ವಲ್ಪ ಹೌದಾ, ಆ ಪರ್ಸನ್ ಇಷ್ಟು ಇಷ್ಟು ಸಮಯ ನಾನು ಮೀಟ್ ಮಾಡಿದ್ದೀನಿ, ಅವರೇನೇ ಇವರು ಅಂತ ಅನ್ಸ್ಬಿಡ್ತು. ಮೂವಿ ತುಂಬಾ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಮಗೆ ಆ್ಯಕ್ಟರ್ ಆಗಿಬಿಟ್ಟು ನನಗೆ ತುಂಬ ಖುಷಿ ಆಗಿದೆ ಅಂತ ಒಂದು ಮೂವಿಯಲ್ಲಿ ನಾನು ಪಾರ್ಟ್ ಆಗಿದ್ದು. ವಿವಾನ್ ಆಗಿರ್ಬೋದು, ಬೇರೆ ಯಾವ ಎಲ್ಲ ಆ್ಯಕ್ಟರ್ಗಳು ತುಂಬ ಅವರು 100% ಕೊಟ್ಟಿದ್ದಾರೆ. ಸೊ ಮೂವಿನ ಈಗ ನಮ್ಮ PVR, INOX, Cinepolis ನಮಗೆ ಸಿಗ್ತೇ ಇಲ್ಲ, ಮಲ್ಟಿಪ್ಲೆಕ್ಸ್ ಸಿಗ್ತಾ ಇಲ್ಲ. ನಾವು ಅದ್ರ ಬಗ್ಗೆ ನಾವೀಗ ಇನ್ನು ಸ್ವಲ್ಪ ಜಾಸ್ತಿ ನಾವು ಅದನ್ನು ಇದು ಮಾಡ್ತಿದ್ದೀವಿ. ಅಂದರೆ ಇದ್ರ ಬಗ್ಗೆ ಆದಷ್ಟು ಬೇಗ ಅದ್ರಲ್ಲಿ ಬರುವಂಗೆ. ಸೊ ಸಿಂಗಲ್ ಥಿಯೇಟ್ರಲ್ಲಿ ಮೂವಿ ಇದೆ, ಯಾರು ಮಿಸ್ ಮಾಡಬೇಡಿ. ತುಂಬ ಒಳ್ಳೆ ಮೂವಿ ಧೈರ್ಯಂ ಸರ್ವತ್ರ ಸಾಧನಂ, ಎಲ್ಲರೂ ನೋಡಿ. Thank you.
So ಈಗಷ್ಟೇ ನಮ್ಮ ಸಿನಿಮಾನ ನಾನು ನೋಡ್ಕೊಂಡು ಬಂದೆ. ಆಲ್ರೆಡಿ ಸಿನಿಮಾ ನಾನು ನೋಡಿದ್ದೆ. ಇವತ್ತು ಆಡಿಯನ್ಸ್ ಒಟ್ಟಿಗೆ ಸಿನಿಮಾ ಕೂತು ನೋಡಿದ್ದು ತುಂಬ ಖುಷಿ ಆಯಿತು. ಪ್ರತಿಯೊಂದು ಸೀನಿಗೂ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದು, ಆ ಚಪ್ಪಾಳೆ ವಿಜುವಲ್ಸ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಎಲ್ಲೋ ಒಂದು ಕಡೆ ಮಿಕ್ಸ್ಡ್ ಆಫ್ ಎಮೋಷನ್ಸ್, ಒಂದು ಕಡೆ ಖುಷಿ ಆಗ್ತಿದ್ರೆ ಇನ್ನೊಂದು ಕಡೆ ದುಃಖ ಆಗ್ತಿದೆ. ಯಾಕಂದರೆ ಇಷ್ಟು ಒಂದು ಒಳ್ಳೆ ಸಿನಿಮಾಗೆ ನಮಗೆ ಸಪೋರ್ಟ್ ಸಿಗ್ತಾ ಇಲ್ಲ. PVR, INOX, Cinepolis ಯಾರು ನಮಗೆ ಥಿಯೇಟರ್ಸ್ಗಳು, ಮಲ್ಟಿಪ್ಲೆಕ್ಸ್ನ ಕೊಡ್ತಾ ಇಲ್ಲ. ಕನ್ನಡದವರಾಗಿ ನಮ್ಮ ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾವೆಲ್ಲ ಎಲ್ಲಿ ಹೋಗೋಣ? ಇದೊಂದು ಒಂಥರ ನೋವಿನ ಸಂಗತಿ ಇದು. ಬರೀ ಸ್ಟಾರ್ಸ್ಗಳಿಗೆ ಮಾತ್ರ ನೀವು ಮಲ್ಟಿಪ್ಲೆಕ್ಸ್ಗಳನ್ನ ಕೊಡ್ತೀರಾ, ಥಿಯೇಟರ್ಸ್ಗಳನ್ನ ಕೊಡ್ತೀರಾ ಅಂದರೆ ನಾವೆಲ್ಲ ಬೆಳೆಯೋದು ಹಾಗೆ ಹೇಗೆ? ಪ್ರತಿಯೊಬ್ಬ ಸ್ಟಾರ್ ಕೂಡ ಹೊಸಬ್ರಾಗೆ ತಾನೇ ಬಂದಿದ್ದು. ಅವಾಗೆಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದಿದ್ದಕ್ಕೆ ತಾನೇ ಇವತ್ತು ಸ್ಟಾರ್ಸ್ಗಳಾಗಿ ನಿಂತಿರೋದು. ಆ್ಯಂಡ್ ಸಿನಿಮಾ ರಿಲೀಸ್ ಆಗೋದಕ್ಕೂ ಮುಂಚೆ ಕಾಂಟ್ರವರ್ಸಿ ಅಂತೆ. ನಾವಿಲ್ಲಿ ಯಾವುದೇ ಜಾತಿ ನಿಂದನೆ ಮಾಡಿಲ್ಲ, ಯಾರಿಗೂ ಅವಮಾನ ಮಾಡಿಲ್ಲ. ಅದು ಏನೇ ಕಾಂಟ್ರವರ್ಸಿ ಮಾಡ್ತಿದ್ದಾರೆ ಅಂತ ನನಗಂತೂ ಅರ್ಥನೇ ಆಗ್ತಿಲ್ಲ. ಯಾರ್ಯಾರು ಕಾಂಟ್ರವರ್ಸಿ ಅಂತ ಮಾತಾಡ್ತಿದ್ದೀರಾ, ನಾನೇ ಟಿಕೆಟ್ ಸ್ಪಾನ್ಸರ್ ಮಾಡ್ತೀನಿ ಆ್ಯಂಡ್ ನಾನು ಜೊತೆಲಿ ಬರ್ತೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡ್ಬಿಟ್ಟು ಆಮೇಲೆ ಮಾತಾಡಿ. ಸಿನಿಮಾದಲ್ಲಿ ಅದೇನು ನಾವು ಜಾತಿ ನಿಂದನೆ ಮಾಡಿದ್ದೀವಿ, ಸಿನಿಮಾದಲ್ಲಿ ಅದೇನು ಅವಮಾನ ಮಾಡಿದ್ದೀವಿ ನಾವು ಜಾತಿಗಳಿಗೆ ಅನ್ನೋದು. ಇದೊಂದು ಮುಗ್ಧವಾದ ಒಂದು ಕತೆ, ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ಸು. ಆ್ಯಂಡ್ ಬಡತನ ಅನ್ನೋದು ಶ್ರೀಮಂತರ ಕಾಲಿಗೆ ಸಿಗಾಕೊಂಡಾಗ ಎಷ್ಟೆಲ್ಲ ಅವಮಾನ ಮಾಡ್ತಾರೆ ಅನ್ನೋದನ್ನ ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ. ಒಂದು ಅಪ್ಪ ಮಗನ ಬಾಂಡಿಂಗ್ ಇರ್ಬೋದು, ಆ ಒಂದು ಅಸ್ತಿತ್ವ ಕಾಪಾಡೋದಕ್ಕೆ ಅಂತ ಮಗ ಎಷ್ಟೆಲ್ಲ ಹೋರಾಟ ಮಾಡ್ತಾನೆ ಅನ್ನೋಂಥ ಒಂದು ಪಾತ್ರನ ನಾವು ಇನ್ನೋಸೆಂಟ್ ಆಗಿ ಪ್ಲೇ ಆಗಿರುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಂಟೆಂಟ್ ಸಿನಿಮಾ. ಇಷ್ಟು ಒಳ್ಳೆ ಸಿನಿಮಾ ಮಾಡಿದಾಗಲೂ ಜನದ ಸಪೋರ್ಟ್ ಸಿಗ್ತಿಲ್ಲ ಅಂತಂದರೆ ನಾವೆಲ್ಲ ಹೇಗೆ ಬೆಳಿಬೇಕು? ನಾವು ಹೊಸ ಕಲಾವಿದರು ತುಂಬ ಕನ್ಸುಗಳನ್ನ ಹೊತ್ಕೊಂಡು ಬಂದಿರ್ತೀವಿ. ನಾವು ಸಿನಿಮಾ ತುಂಬ ಕಂಫರ್ಟ್ ಝೋನಿಂದ ಹೊರಗೆ ಬಂದು ಕಷ್ಟಪಟ್ಟು 80 ದಿನಗಳ ಕಾಲ ರಿಹರ್ಸಲ್ಲು, ಶೂಟಿಂಗು, ಬಿಸಿಲು ಮಳೆ ಅಂದರೆ ಶೂಟಿಂಗ್ ಮಾಡಿರ್ತೀವಿ. ಈಗ ಅದಕ್ಕೊಂದು ಪ್ರತಿಫಲ ಸಿಗೋವಂಥ ಟೈಮ್ನಲ್ಲಿ ಕಾಂಟ್ರವರ್ಸಿ ಅಂತ ಮಾಡಿಕೊಂಡು ನಮಗೆ ಥಿಯೇಟರ್ಸ್ನ ಕೊಟ್ಟಿಲ್ಲ ಅಂದರೆ ಜನ ಹೇಗೆ ನೋಡ್ತಾರೆ, ನಾವು ಜನಕ್ಕೆ ಹೇಗೆ ರೀಚ್ ಆಗೋದು? ಆ್ಯಂಡ್ ನಮ್ಮ ಕನ್ನಡದವರಾಗಿ ಕನ್ನಡಕ್ಕೆ ಇಷ್ಟೊಂದು ಅವಮಾನ ಮಾಡೋದು ಸರಿಯಲ್ಲ. ದಯವಿಟ್ಟು ಕಾಂಟ್ರವರ್ಸಿ ಅಂತ ಅಂತಿರೋರೆಲ್ಲ ದಯವಿಟ್ಟು ಸಿನಿಮಾ ನೋಡಿ ಮಾತಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಬರ್ತೀನಿ. ಇದು ಅದು ಒಬ್ಬ ಬಡವ ಮತ್ತು ಶ್ರೀಮಂತನ ಕತೆ ಇದು, ಓಕೆನಾ? ಬಡವ ಮತ್ತು ಶ್ರೀಮಂತನ ನಡುವೆ, ಕ್ರೌರ್ಯ ಮತ್ತು ಕರುಣೆ ನಡುವೆ ಅಂತ ಒಂದು ಯುದ್ಧ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಒಂದು ಒಳ್ಳೆ ವಿಷಯ, ಒಂದು ಹೊಸದಾಗಿ ಏನೋ ಒಂದು ಹೇಳಕ್ಕೆ ಟ್ರೈ ಮಾಡಿದ್ದೀನಿ. ಅದನ್ನು ಜಾತಿಗಳಿಗೆ, ಅದನ್ನು ಧರ್ಮಗಳಿಗೆ ಅಂಟಾಕಿ ಆ ಸಿನಿಮಾನ ಕೊಲ್ಲುವಂಥ ಪ್ರಯತ್ನ ಮಾಡಬೇಡಿ. 14 ವರ್ಷ ರಾಮನ್ ಥರ ವನವಾಸ ಮಾಡಿ 14 ವರ್ಷ ಇಲ್ಲಿ ದುಡಿದು ಒಂದು ಸಿನಿಮಾ ಮಾಡಿ ನಿರ್ದೇಶಕನ ಒಂದು ಪಟ್ಟಾಭಿಷೇಕ ಕೂತಿದ್ದೀನಿ. ಅದನ್ನು ಹಾರೈಸಿ ಹರಿಸಿ ಮೆರೆಸೋರು ನೀವು. ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತಿದ್ದೀನಿ. ಇದು ಧರ್ಮ ಜಾತಿ ವಿಚಾರವಾಗಂಥ ಸಿನಿಮಾ ಅಲ್ಲ, ಒಂದು ಬಡವ ಒಂದು ಶ್ರೀಮಂತನ ನಡುವೆ ನಡೆಯುವಂಥ ಒಂದು ಅಸೂಯೆ ಯುದ್ಧ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ, ನೀವೇ ಮಾತಾಡ್ತೀರಾ. Thank you ಅಂತ ಒಂದು ಸಿನಿಮಾ ಅಂತ ಹೇಳಿದ್ದೆ. ಇದು ನನ್ನ ತಂದೆ ನನ್ನ ತಾತನ ಜೀವನದಲ್ಲಿ ನಡೆದಂಥ ನೈಜ ಘಟನೆ. ನನ್ನ ತಾತ 1964ನೇ ಇಸ್ವಿನಲ್ಲಿ ಒಂದು ಬಂದೂಕ ತರ್ತಾರೆ. ಬಂದೂಕ ತಂದಂಥ ಕಾಲದಲ್ಲಿ ಅಲ್ಲಿ ನಡೆಯುವಂಥ ಒಂದು ಉಷ್ಟು ವಿಷಯಗಳು. ಆಗ ಪೆನ್ಗೊಂಡ ಅಂತ ಈಗ ಆಂಧ್ರ ಪ್ರದೇಶದಲ್ಲಿದೆ, ಆ ಪೆನ್ಗೊಂಡ ಅಂತ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರೆ. ಅಲ್ಲಿ ಇಲ್ಲಿ ಏನೆಲ್ಲ ತೋರಿಸಿದೀನಿ ಅದೆಲ್ಲ ನಡೆದಿರೋಂಥ ಸತ್ಯ ಘಟನೆ. ಒಂದು ಎಲೆರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿರೋಂಥದ್ದು. ಮತ್ತೆ ಆ ಗನ್ನು ನಮ್ಮ ತಾತ ತೀರೋದ್ಮೇಲೆ ನಮ್ಮಪ್ಪ ತಗೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಟ್ಟರು ಅನ್ನೋದು ನನ್ನ ಚಿಕ್ಕ ಏಜಿಂದನೂ ಇದನ್ನ ಹೇಳ್ತಾ ಬರ್ತಾ ಇದ್ರು. ಈ ಗನ್ ಬಗ್ಗೆ ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟರು ಗೊತ್ತಾ, ಒಂದು ವೀಳ್ಯದೆಲೆ ಕುಯ್ದು ಡೈಲಿ ಕೂಲಿ ಮಾಡಿ, ಅಲ್ಲಿ ಇಲ್ಲಿ ಜೀತ ಮಾಡಿ, ದುಡ್ಡು ಕೂಡಿಕೊಂಡು ಕೂಡಿಕೊಂಡು ಕೊನೆಗೆ ಈಗ ಬಂದೂಕ ತಗೊಂಡು ಬಂದ್ರು ಅಂತ. ಸೊ ನನಗೆ ತುಂಬ ಕಾಡ್ತಾ ಇರೋದು ಅಪ್ಪನ ಅಸ್ತಿತ್ವನ ನಮ್ಮಪ್ಪ ಎಷ್ಟು ಚೆನ್ನಾಗಿ ಉಳಿಸ್ಕೊಂಡ್ರು, ಅದು ನಾವು ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ ಆ ಲೈನ್ನ ಇಟ್ಕೊಂಡು ನಾನು ಸಿನಿಮಾ ಮಾಡಿರೋ ಅಂಥದ್ದು. ಆ ಪೆನ್ಗೊಂಡ ಪೊಲೀಸ್ ಸ್ಟೇಷನ್ ನನ್ನ ತಾತಂಗೆ ಏನೆಲ್ಲ ಟ್ರೀಟ್ ಮಾಡಿರೋ ಆ ವಿಷಯಗಳನ್ನ ನಾನು ಹೇಳಿದ್ದೀನಿ. ಅದು ಬಿಟ್ಟು ಇಲ್ಲಿ ಯಾವ ಜಾತಿ ಧರ್ಮಗಳಿಗೂ ನಾನು ಹೇಳಿಲ್ಲ, ಒಂದು ಸತ್ಯ ಘಟನೆ ಹೇಳಿದ್ದೀನಿ. ಅದಕ್ಕೆ ನಿಮಗೆ ಲಾಸ್ಟಿಗೆ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಸಿನಿಮಾನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನೀವು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಒಳಗಡೆ ಬನ್ನಿ, ಖಂಡಿತವಾಗಿಯೂ ನಿಮಗೆ ತುಂಬ ಇಷ್ಟ ಆಗುತ್ತೆ ಅದು. ಆ ಸಿನಿಮಾ ತುಂಬ ಇಷ್ಟಪಡ್ತೀರಾ.
ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಕಾಂಟ್ರವರ್ಸಿ ಇದೆಯಾ ಇಲ್ವಾ ಅನ್ನೋದು ಥಿಯೇಟ್ರಿಗೆ ಬಂದು ಒಂದ್ಸತಿ ನೋಡಿ. Because ಏನೇ ಕೆಲಸ ಮಾಡಿದಾಗಲಿ ಒಬ್ಬ ಮನುಷ್ಯನಲ್ಲಿ ಕೆಟ್ಟದು ಇರುತ್ತೆ, ಒಳ್ಳೇದು ಇರುತ್ತೆ. ಅದನ್ನು ಇದ್ದಿದ್ದಂಗೆ ತೋರಿಸೋದು ಪ್ರಕೃತಿ ನಿಯಮ ಅಂತಾರೆ. ಆ್ಯಂಡ್ ನಿನ್ನೆ ನಾವು ಫಿಲಿಮ್ ಚೇಂಬರ್ಗೆ ಸಂಜೆ ಲೇಟಾಗಿ ಹೋಗಬೇಕಾಗಿತ್ತು. ಯಾಕಂದರೆ 16 ದಿನ ಸತತವಾಗಿ ಆಲ್ ಕರ್ನಾಟಕ ಟೂರ್ ಮಾಡ್ಕೊಂಡು ನಿನ್ನೆ ಬೆಳಗ್ಗೆ ನಾನು ಬ್ಯಾಂಗ್ಳೂರಿಗೆ ಬಂದೆ. ನಾನು ಸ್ವಲ್ಪ ಸೀರಿಯಸ್ ಆಗಿ ನಾವು ಚೇಂಬರ್ಗೆ ಹೋಗಿ ಐನಾಕ್ಸ್ ಬಗ್ಗೆ, PVR ಬಗ್ಗೆ ಮತ್ತು ಸಿನಿಪಾಲಿಸ್ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡಿದಾಗ PVR ಅವ್ರ ಕಡೆಯಿಂದ ಆಗಲಿ, ಐನಾಕ್ಸ್ ಕಡೆಯಿಂದ ಆಗಲಿ, ಸಿನಿಪಾಲಿಸ್ ಕಡೆಯಿಂದ ಆಗಲಿ, ಸರ್ ನಾವು ಮುಂಬೈಯಿಂದ, ನೀವು ಮುಂಬೈಯವ್ರಿಗೆ ಫೋನ್ ಮಾಡಿ, ಮುಂಬೈಯವರು ಓಕೆ ಅಂದರೆ ನಾವು ಹಾಕ್ತೀವಿ, ಕರ್ನಾಟಕ ಅಲ್ಲಿ ಒಂದು ಸ್ಕ್ರೀನು ಒಂದು ಶೋ ಕೊಡಬೇಕು ಅಂತಂದರೆ ಮುಂಬೈಯವ್ರ ಪರ್ಮಿಷನ್ ಬೇಕಾ ಅಂತ ನಾನು ನಿಮ್ಮನ್ನೆಲ್ಲರೂ ಕೇಳ್ತಾ ಇದ್ದೀನಿ. ಹಾಗೆ ಫೆಬ್ರವರಿ 23ನೇ ತಾರೀಕು ಕನ್ನಡದಲ್ಲಾಗಲಿ, ತೆಲುಗುವಲ್ಲಾಗಲಿ, ತಮಿಳಲ್ಲಾಗಲಿ, ಮಲಯಾಳಂ ಆಗಲಿ ಯಾವ ಸ್ಟಾರ್ ಸಿನಿಮಾ ಬಂದಿದೆ ಸರ್? ಸ್ಟಾರ್ ಸಿನಿಮಾ ಬಂದಿದ್ದಿದ್ರೆ ನಾವೇ ಸೈಲೆಂಟಾಗಿ ಮನೆಗೆ ಹೋಗ್ತಾ ಇದ್ವಿ. ಆದರೆ ಒಂದು ಸ್ಟಾರ್ ಸಿನಿಮಾ ಬರಲಿಲ್ಲ, ಆದರೂ ಶೋ ಸಿಕ್ಕಿಲ್ಲ ಅಂತಂದ್ರೆ ಏನರ್ಥ? ಅಂದರೆ ಯಾರಾದರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದಾರೆ, ನಾಳೆ ಬೆಳೆದು ಬಿಡ್ತಾರೆ, ದೊಡ್ಡವರಾಗ್ಬಿಡ್ತಾರೆ ಅಂತ ತುಳಿಯೋದ ನಿಮ್ಮ ಉದ್ದೇಶ?
ಸಿನಿಮಾ ಬಗ್ಗೆ ಒಂದು ಕಾಂಟ್ರವರ್ಸಿ ನಡೆದಿದೆ, ಧರ್ಮಗಳು ಜಾತಿ ಬಗ್ಗೆ ಅಂತೆಲ್ಲ ಹೇಳಿದ್ದಾರೆ. ಸಿನಿಮಾಗೆ ಬಂದು ನೋಡಿ, ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಸತ್ಯ ಘಟನೆ ಅಂತ ಹೇಳಿದ್ದಾರೆ, ಇದ್ದಿದ್ದಂಗೆ ಹೇಳಿದ್ದಾರೆ. ಯಾಕೆ ಅಂದರೆ ಅದು ಅವ್ರ ಅಪ್ಪನಿಗೆ ಆಗಲಿ ಅವ್ರ ತಾತನಿಗೆ ಆಗಲಿ ಆಗಿರೋ ಅಂಥ ಘಟನೆಗಳು ಅವ್ರ ಜೀವನದಲ್ಲಿ. ಆ್ಯಂಡ್ ಅದು ಅವರು ಹೇಗಿದೆಯೋ ಹಾಗೆ ತೋರಿಸಿದ್ದಾರೆ. ಆ್ಯಂಡ್ ನಾನು ಫಸ್ಟ್ ಕಾಪಿ ರೆಡಿ ಆದಮೇಲೆ ನಾನು ಸಿನಿಮಾ ನೋಡಿದ್ಮೇಲೆ ನನಗೆ ಗೊತ್ತಾಗಿದೆ ನಾನು ಮಾಡಿರುವಂಥ ಪಾತ್ರ ನಮ್ಮ ಡೈರೆಕ್ಟರ್ ಅವರ ಅಪ್ಪಂದು ಅಂತ. ಇರೋದನ್ನ ಇರೋ ಥರ ಹೇಳಿದ್ದೀವಿ, ತುಂಬ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಹೊಸಬ್ರು ಇಂಡಸ್ಟ್ರಿ ಇದಕ್ಕೆ ಸಹಕಾರ ನೀಡಬೇಕು, ಬೆಂಬಲ ನೀಡಬೇಕು. ಸಿನಿಮಾ ಚೆನ್ನಾಗಿಲ್ಲ ಅಂತಂದಿದ್ರೆ ನೀವು ಯಾರೂ ಇಲ್ಲಿ ನಿಲ್ತಾ ಇರಲಿಲ್ಲ. ಆ್ಯಂಡ್ ಕಾಂಟ್ರವರ್ಸಿ ಆಗಿರೋದಕ್ಕೆ ಕಾರಣದಿಂದ ನಾವು ಎಷ್ಟು ಹೊಡೆತ ತಿಂದಿದ್ದೀವಿ, ಏಟ್ ತಿಂದಿದೆ ಅಂತ ನಮಗೆ ಮಾತ್ರ ಗೊತ್ತಿದೆ. ಯಾಕೆ ಅಂದರೆ ಇವತ್ತು ಮಲ್ಟಿಪ್ಲೆಕ್ಸಲ್ಲಿ ಒಂದು ಸ್ಕ್ರೀನ್ ಕೊಟ್ಟಿಲ್ಲ ಅಂತಂದರೆ, ನಾವು ನಿನ್ನೆ ಕೋರಮಂಗಲ ಫೋರಮ್ ಮಾಲ್ಗೆ ಹೋಗ್ಬಿಟ್ಟು ಅವ್ರ ಆಫೀಸ್ ಹತ್ರ ಲಿಟ್ರಲಿ 1.5 ಅವರ್ ವೆಯ್ಟ್ ಮಾಡಿದ್ದೀವಿ. ಏನಂತಾರೆ ಅಂತಂದರೆ, ನಿಮ್ಮ ಟ್ರೈಲರ್ ನೋಡ್ಕೊಂಡ್ ಬನ್ನಿ, ಸಿನಿಮಾ ಮಾಡಿರೋ ನಮಗೆ ಗೊತ್ತಿಲ್ವಾ ನಮ್ಮ ಟ್ರೈಲರ್ ಹೆಂಗಿದೆ ಅಂತ, ಎ ಸರ್ಟಿಫಿಕೇಟ್ ಅಂತಂದ್ರು. ಯಾಕೆ ಸರ್, ಅನಿಮಲ್ ಸಿನಿಮಾದಲ್ಲಿ ಎ ಅಲ್ವಾ, ಅದ್ರಲ್ಲಿ ಸೆಕ್ಸ್ ಇಲ್ವಾ, ವೈಲೆನ್ಸ್ ಇಲ್ವಾ, ಸಲಾರಲ್ಲಿ ಎ ಇಲ್ವಾ, ಸಲಾರ್ ಸರ್ಟಿಫಿಕೇಟ್ ಏನು ಕೊಟ್ಟಿದ್ದಾರೆ? ಇರೋ 10 ಶೋ ಅಲ್ಲಿ ಇಡೀ ದಿನದಲ್ಲಿ ಅವ್ರು 15 to 17 shows, 27 shows Tumakuru S mall ಅಂತ ಒಂದಿದೆ, 37 ಶೋಸ್ ನಡೆಯುತ್ತೆ ಒಂದು ದಿನಕ್ಕೆ. ಅದರಲ್ಲಿ 25 ಸ್ಕ್ರೀನ್ಸ್ ಕೊಟ್ಟಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ದೊಡ್ಡವರು, ನಾವು ಚಿಕ್ಕವರು, ಬೆಳೆಯೋಣ. ಅದಕ್ಕೆ ನಮ್ಮ ಕನ್ನಡದ ಜನತೆ ಸಹಕಾರ ನೀಡಬೇಕು. ಯಾಕಂದರೆ ಒಂದು ಕನ್ನಡ ಸಿನಿಮಾನ ಕೊಲ್ಲೋ ಪ್ರಯತ್ನ ಇಲ್ಲಿ ನಡೀತಾ ಇದೆ. ನಾವು ಒಬ್ಬರೇ ಅಂತಲ್ಲ, ಈ ಥರ ಸುಮಾರು ಘಟನೆಗಳು ನಡೆದಿದ್ದಾವೆ. ಆ್ಯಂಡ್ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ನಾನು ನನ್ನ ಪ್ರೊಡ್ಯೂಸರ್ಗೆ ಆಗಲಿ, ಡೈರೆಕ್ಟರ್ಗೆ ಆಗಲಿ, ಮೇಯ್ನ್ಲಿ ನನ್ನ ತಂದೆ ತಾಯಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕೆ ಅಂತಂದರೆ ಈ ಸಿನಿಮಾ ನಾನು ಇವರೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇರೋದು. ಆ್ಯಂಡ್ ನಮ್ಮ ಹೀರೋಯಿನ್ ಮೇಡಮ್ ಇವತ್ತುವರೆಗೂ ತುಂಬ ಕಷ್ಟಪಟ್ಟು ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ತುಂಬ ಸಹಕಾರ ನೀಡಿದ್ದಾರೆ. ಅದಕ್ಕೆ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಜನರು ಕನ್ನಡ ಸಿನಿಮಾ ನೋಡಬೇಕು. ಅಭಾಸವಾಗಂತೂ ಕೆಟ್ಟದಾಗಂತೂ ಯಾರೂ ತೆಗ್ದಿಲ್ಲ. ಕಾಂತಾರ, KGF ಎಲ್ಲ ಬಂದ ಮೇಲೆ ಎಲ್ಲರೂ ಅಪ್ಡೇಟ್ ಆಗಿದ್ದಾರೆ. ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು, ಎಲ್ಲರೂ ಇಂಡಸ್ಟ್ರಿನೂ ಬೆಳೆಸಬೇಕು, ಅದ್ರಲ್ಲಿ ನಾವು ಒಂದಾಗಿರಬೇಕು, ನಮ್ಮಿಂದ ಒಂದು ಕೊಡುಗೆ ಆಗಿರಬೇಕು ಅಂತ ಇತ್ತು. ಅದನ್ನು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ಮೀಡಿಯಾದವರಾಗಲಿ, ಕನ್ನಡದ ಜನತೆ ಆಗಲಿ, ಇದಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು. ಈಗ ಫಸ್ಟ್ ಶೋ ಮುಗ್ದಿದೆ, ನಾವು ಸುಮ್ಮನೆ ಅಂತೂ ಇರಲ್ಲ. ಎಲ್ಲ ಕರ್ನಾಟಕದ ಸಂಘಟನೆಗಳಾಗಲಿ, ಎಲ್ಲ ಸಮಾಜದ ಸಂಘಟನೆಗಳಾಗಲಿ, ಈಗ ಎಲ್ಲರೂ ಚೇಂಬರ್ ಹತ್ರ ಸೇರ್ತಾ ಇದ್ದೀವಿ. ಅಲ್ಲಿಂದ ಸೀದಾ ನಾವು ಐನಾಕ್ಸ್ ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ, ಮಂತ್ರಿ ಮಾಲ್ಗೆ. ಅಲ್ಲಿ ಎಲ್ಲ ಶೋಸು ನಾವು ಸ್ಟಾಪ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಮತ್ತೆ ಓರಿಯನ್ ಮಾಲ್ಗೆ ಹೋಗ್ತೀವಿ, ಅಲ್ಲೂ ಸ್ಟಾಪ್ ಮಾಡ್ತೀವಿ. ಇವತ್ತು ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ನಾವು ಕಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಕನ್ನಡ ಸಿನಿಮಾಗೆ ಒಂದು ಸ್ಕ್ರೀನ್ ಕೊಡ್ಲಿಲ್ಲ ಕರ್ನಾಟಕದಲ್ಲಿ. ನೋವು ಸರ್ ಇದು, ಯಾರಿಗೆ ಹೇಳ್ಕೊಳ್ಳೋಣ? ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ನಾವು, ಒಂದು ಶೋ ಕೊಡ್ಲಿಲ್ಲ ಸ್ಕ್ರೀನು.
ನಮ್ಮ ನೋವಿಗೆ ನೀವು ಬೆಲೆ ಕೊಡಬೇಕಾಗತ್ತೆ. ಆ್ಯಂಡ್ ರೆಸಿಪ್ರೊಕೇಶನ್ ಸರಿಯಾಗಿಲ್ಲ ಎಲ್ಲ ಮಲ್ಟಿಪ್ಲೆಕ್ಸ್ದು. ಇನ್ನು ಸಾರಿ, ತುಂಬ ಎಮೋಷ್ನಲ್ ಆಗ್ತಾ ಇದ್ದೀನಿ, ತುಂಬ ಫ್ರಸ್ಟ್ರೇಷನಲ್ಲಿದ್ದೀನಿ. Because 3 ವರ್ಷ ನಾಯಿ ಥರ ದುಡ್ದಿದ್ದೀವಿ ಸಿನಿಮಾಗೆ, ಎಲ್ಲರೂ ದುಡಿತಾ ಇದ್ದಾರೆ. ನಮ್ಗೆ ಇಲ್ಲಿವರೆಗೂ ₹1 ಆದರೂ ಇನ್ಕಮ್ ಬರಬೇಕಲ್ವಾ, ರೀಜನ್ರೇಟ್ ಆಗಬೇಕು ಅಂತಂದರೆ. ಯಾಕಂದರೆ ಪ್ರೊಡ್ಯೂಸರ್ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ, ಎಲ್ಲರಿಗೂ ಅವ್ರ ಪಾಪ ಪೇಮೆಂಟ್ಸ್ ಮಾಡಿರ್ತಾರೆ. ಥಿಯೇಟ್ರ್ ಅವ್ರಿಗೂ ನಾವೇ ದುಡ್ಡು ಕೊಟ್ಟು ನಾವೇ ಸ್ಕ್ರೀನ್ಗಳು ಹಾಕ್ಕೊತಾ ಇದ್ದೀವಿ. ಅಟ್ಲೀಸ್ಟ್ ಸ್ಕ್ರೀನ್ ಸ್ಪೇಸ್ ಕೊಡಲಿಲ್ಲ ಅಂತಂದರೆ ಏನು ಮಾಡೋಣ? ಇವತ್ತು ಯಾವುದೋ ಹಿಂದಿ ಪಿಕ್ಚರು ಎರಡು ಪಿಕ್ಚರ್ ರಿಲೀಸ್ ಆಗಿದೆ ಅಂತೆ. ಪ್ರತಿಯೊಂದು ಮಾಲಲ್ಲಿ ಆ ಸಿನಿಮಾಗೆ 7 shows, 6 shows, 7 shows, 6 shows. Mumbai ಅವ್ರಿಗೆ ಫೋನ್ ಮಾಡಬೇಕು ನಾವು ಕನ್ನಡದಲ್ಲಿ ನಮ್ಮ ಸಿನಿಮಾ ನಾವು ಪ್ಲೇ ಮಾಡ್ಕೊಳ್ಳೋದಕ್ಕೆ. ಇದು ನಮ್ಮ ಕನ್ನಡದ ಕರ್ನಾಟಕದ ಪರಿಸ್ಥಿತಿ ಬಂದಿರೋದು. ನಾವು ಇದನ್ನ ಸಾಮಾನ್ಯವಾಗಿ ಬಿಟ್ಕೊಡೋದೇ ಇಲ್ಲ. ಏನೇ ಆಗಲಿ, ತಿಪ್ಪರ್ಲಾಗ ಒಡೆದಾಗ್ಲಿ, ನಮ್ಗೆ ಇಂಡಸ್ಟ್ರಿನಲ್ಲಿ ಜಾಗ ಸಿಗ್ಲಿಲ್ಲ ಅಂದ್ರು ಇದಕ್ಕಾದ್ರೂ ನಾವು ಹೋರಾಡೇ ಹೋರಾಡ್ತೀವಿ. ತುಂಬ ಸೀರಿಯಸ್ ಆಗಂತೂ ತಗೊಂಡೇ ಬಿಟ್ಟಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರಬೇಕು. ಕನ್ನಡನ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ಉಳಿಸ್ಬೇಕು, ಕನ್ನಡ ಚಿತ್ರರಂಗನ ಎಲ್ಲರೂ ನೀವೆಲ್ಲರೂ ನಿಂತು ಬೆಳೆಸ್ಬೇಕು. ಇದು ಪ್ರತಿಯೊಂದು ಸ್ಟಾರ್ ಕೂಡ ನೋಡ್ಬೇಕಾಗಿರೋ ಈ ವಿಚಾರನ ತಿಳ್ಕೊಬೇಕಾಗಿರೋಂಥದ್ದು, ಇವರೆಲ್ಲರೂ ಬಂದು ಮಾತಾಡಬೇಕಾದಿತ್ತಂತೂ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬಂದು ಸಹಕಾರ ನೀಡಿ. ಇವತ್ತು ನಮ್ಮ ಪ್ರತಿಭಟನೆ ಆಗಲಿ, ನಮ್ಮ ಸ್ಟ್ರೈಕ್ಗಳಾಗಲಿ ಎಲ್ಲ ಮಾಲ್ಸಲ್ಲಿ ತುಂಬ ಭೀಕರವಾಗಿರುತ್ತೆ. Thank you so much. ಸಿನಿಮಾನ ನೋಡಿ, ಸಿನಿಮಾ ಚೆನ್ನಾಗಿದ್ರೇ ಬನ್ನಿ. ಅದಕ್ಕಿಂತ ಮುಂಚೆ ಟ್ರೈಲರು ಟೀಸರ್ ಬಿಟ್ಟಿದ್ದೀವಿ, ಇಷ್ಟ ಆದರೆ ಮಾತ್ರ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. Thank you very much.
ಕೇಳಿ ಸರ್.
ನೀವು ಹೇಳಿ, ಕಾಂಟ್ರವರ್ಸಿಯಿಂದ ಬಂದಿದ್ರಲ್ವಾ, ಇದು ಏನಿದು
ಏನಪ್ಪ, ಹೊಸಬ್ರು ಸಿನಿಮಾಗೆ ಯಾಕೆ ಮಾಡ್ತಾರೆ ಅಂದರೆ, ಈಗ ಅವ್ರು ಸಿನಿಮಾ ನೋಡಿರ್ತಾರಲ್ವ, ಇವತ್ತು ಸಿನಿಮಾ ನೋಡಿದಾಗ ಅವ್ರಿಗೆ ಗೊತ್ತಾಗಿರುತ್ತೆ ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅಂತ ಗೊತ್ತಾಗಿರುತ್ತೆ. ಈಗೆಲ್ಲ ನೀವೆಲ್ಲ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗಿದೆ ಸಿನಿಮಾ ವರ್ತೇನು ಮತ್ತು ಯಾವುದೇ ಜಾತಿಗಾಗಲಿ ಧರ್ಮಕ್ಕಾಗಲಿ ಬಳಸಿಲ್ಲ ಅಂತ. ಆಮೇಲೆ ಸಿನಿಮಾ ಬಗ್ಗೆ ಇನ್ನೇನು ನಾವು ಜಾಸ್ತಿ ಮಾತಾಡೋಂಗಿಲ್ಲ, ಯಾಕೆಂದರೆ ಇನ್ನು ಜನಗಳು ಶುರು ಮಾಡ್ಬೇಕು ಮಾತಾಡೋಕ್ಕೋಸ್ಕರ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನೀವು ಬಂದು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ಹೊರಗಡೆ ಹೇಳಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಒಟ್ಟಿನಲ್ಲಿ ನಾನು ಕೈ ಮುಗಿದು ನಿಮ್ಗೆ ಕೇಳ್ಕೊಳ್ಳೋದೇನು ಅಂದರೆ, ಹೊಸಬ್ರು ಮಾಡಿದ್ದೀವಿ, ಎಲ್ಲ ತುಂಬ ಸ್ಟ್ರಗಲ್ ಆಗಿ ಮಾಡ್ಕೊಂಡಿರೋದು. ದಯವಿಟ್ಟು ನೀವು ಬಂದು ನೋಡಬೇಕು ಸಿನಿಮಾ, ನಮ್ಮಂಥವ್ರಿಗೆಲ್ಲ ಬೆಂಬಲ ಕೊಡಬೇಕು ನೀವೆಲ್ಲ. ಶನಿವಾರ ಕಟ್ಟಿದ್ದಾರೆ ಅಂತೆಲ್ಲ ಬಂತು. ಆಮೇಲೆ ಇಲ್ಲಿ ಸಿನಿಮಾದಲ್ಲಿ ನೋಡಿದ್ರೆ ಯಾರಿಗೂ ಅದು ಕಾಣಿಸಿಲ್ಲ. ಅಂದರೆ ಆ ಟ್ರೈಲರ್ ಶಾರ್ಟಲ್ಲಿ ಅವ್ರಿಗೆ ಹಂಗೆ ಅನ್ಸಿದೆ ಅಷ್ಟೇ, ಏನೋ ರುದ್ರಾಕ್ಷಿ ಇದೆ ಜನಿವಾರ ಇದೆ ಅಂತ ಹೇಳ್ಬಿಟ್ಟು. ಈಗ ಅದೇ ಇರೋದು ಏನು ಇಲ್ಲ ಸರ್. ಅವ್ರು ಬಂದು ನೋಡ್ಬೇಕು. ಅವ್ರು ಇವತ್ತು ಬಂದು ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬಿಟ್ಟು ಇವತ್ತೇನೋ ಚೇಂಬರ್ ಹತ್ರ ಬರ್ತಾರಂತೆ 3 ಗಂಟೆಗೆ. ನೋಡೋಣ ಅವ್ರು ಏನು ಮಾತಾಡ್ತಾರೆ, ಅವ್ರ ಪಾಯಿಂಟ್ ಆಫ್ ವ್ಯೂ ಏನಿದೆ ನಮ್ಗೆ ಗೊತ್ತಿಲ್ವಲ್ಲ ಅದು.
ಕಾಂಟ್ರವರ್ಸಿ ಮಾಡಿದವರಿಗೆ ಈ ತರ ಆಗಿದೆ ಅನ್ನೋದು ಫಸ್ಟ್ ನೀವು ಕ್ಲಾರಿಟಿ ಕೊಟ್ಟಿದ್ದೀರಾ ಸರ್, ಫಿಲ್ಮ್ ಚೇಂಬರಿಗಾಗ್ಲಿ?
ಹಾಂ
ಹೇಳಿ.
ಹಾಂ NM Suresh ಅವರು ಅಧ್ಯಕ್ಷರಿದ್ರಲ್ಲ, ಅವ್ರು ಕರೆದು ಅವ್ರ ಹತ್ರ ಅವ್ರು ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ಅವ್ರು ನಮ್ಮನ್ನು ಕರ್ಸ್ಕೊಂಡಿದ್ರು, ಹೋಗ್ಬಿಟ್ಟು ಮಾತಾಡಿ ಹೇಳಿ ಬಂದಿದ್ದೀವಿ. ಅವರು ಎರಡನೇ ದಿನ ಬಂದು ಅವ್ರು ಹೇಳಿದ್ರು, ನಾನು ಸಿನಿಮಾ ನೋಡ್ತೀನಿ, ನೋಡಾದ್ಮೇಲೆ ಮಾತಾಡ್ತೀವಿ ಅಂತ ಅವ್ರು ಬಂದು ಹೋಗಿದಾರೆಲ್ಲ.
ಈ ಥಿಯೇಟರ್ ಇಶ್ಯೂನು ಆಗ್ತಾ ಇದೆ ನಿಮಗೆ?
ಸರ್, ಅದೇ ಒಂದು ಅರ್ಥ ಆಗ್ತಿಲ್ಲ. ನಾನು ಹೇಳ್ತಾ ಇರೋದು ಒಂದೇ ಮಾತು, ಸಿಂಗಲ್ ಸ್ಕ್ರೀನ್ ಎಲ್ಲ ಕಡೆ ಆಗಿದೆ, ಐನಾಕ್ಸಲ್ಲಿ, PVR ಅಲ್ಲಿ ಮತ್ತೆ ಸಿನಿಪೊಲಿಸಲ್ಲಿ ಒಂದು ಶೋ ಬೇಡವಾ ಕರ್ನಾಟಕದಲ್ಲಿ? ಸಿಂಗಲ್ ಒಂದು ಶೋ ನಾನು ಕೇಳ್ತಾ ಇರೋದು, ನಾನು ಏನೇ ಕೇಳ್ತಿಲ್ಲ ಸರ್, ಸಿಂಗಲ್ ಒಂದು ಶೋ ಕರ್ನಾಟಕ ತುಂಬ ಒಂದು ಶೋ ಬೇಡವಾ? ಅಂದರೆ ಇದು ಎಲ್ಲಿಗೆ ಯಾರು ಏನು ಹ್ಯಾಂಡಲ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅಂದರೆ ನೀವು ಸಿನಿಮಾ ನೋಡಿದ್ರಿ, ಚೆನ್ನಾಗಿದೆ, ನಾವು ಇಷ್ಟು ಇಷ್ಟಪಟ್ಟಿದ್ದೀವಿ, ಶ್ರಮ ಪಟ್ಟಿದ್ದೀವಿ, ನಿಮ್ಗೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಮಾಡಿ ನಮಗೆ ಒಂದೇ ಒಂದು ಮಾಲಲ್ಲಿ ಒಂದು ಶೋ ಕೊಡಲಿಲ್ಲ ಅಂದರೆ, ಈಗ ಬೇರೆ ಕಡೆ ಕೊಟ್ಟಿದ್ದಾರೆ ಸರ್, ಬೇರೆ ಈಗ ನಮಗೆ ಗೋಪಾಲನ್ ಮಾರ್ಕೆಟು ಈ ಥರ ಎಲ್ಲ ಬಂದಿದೆ, ಭಾರತ್ ಸಿನಿಮಾಸ್ ಎಲ್ಲ ಬಂದಿದೆ. PVR ಅಲ್ಲಿ, ಐನಾಕ್ಸಲ್ಲಿ, ಸಿನಿಪೊಲಿಸಲ್ಲಿ ಇವ್ರು ಮಾತ್ರ ಒಂದು ಶೋ ಕೊಟ್ಟಿಲ್ಲ ಅಂದ್ರೆ ಕಾರಣ ಏನು? ನಾನು ಅದನ್ನು ಕೇಳ್ತಾರೆ, ಒಂದೇ ಒಂದು ಸಿಂಗಲ್ ಶೋ ಕೊಡಲಿಲ್ವಲ್ಲ, ಅದು ನಂಗೆ ಬೇಜಾರಾಗ್ತಾ ಇರೋದು.
ಅವ್ರ ಕಡೆಯಿಂದ ಏನ್ ಬರ್ತಾ ಇದೆ ಸರ್ ರೆಸ್ಪಾನ್ಸ್?
ಫೋನ್ ಎತ್ತಬೇಕಲ್ವಾ ಸರ್?
ನಿನ್ನೆ ಹೋಗಿ ಡೈರೆಕ್ಟ್ರು ಮತ್ತೆ ಇವರೆಲ್ಲ ಹೋಗಿದ್ರು ನಿನ್ನೆ ಹೋಗಿ ಕೇಳೋಕ್ಕೆ, ಏನು ಅಂತ ಹೇಳಿದ್ರೆ ಎ ಸರ್ಟಿಫಿಕೇಟ್ ಬಂದಿದೆ ಅಂತ ಹೇಳ್ತಾರೆ. ಎ ಸರ್ಟಿಫಿಕೇಟ್ ಬಂದಿರೋದು ಸಾವಿರ ಲಕ್ಷ ಸಿನಿಮಾಗಳು ಟೆಲಿಕಾಸ್ಟ್ ಆಗಿದೆ, ಕರೆಕ್ಟಾ? ಪ್ಲೇ ಆಗಿದೆ. ನಮ್ಗೆ ಯಾಕೆ ಹಂಗೆ ಮಾಡ್ತಾರೆ? ಆಮೇಲೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಅಲ್ಲ, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ನೋಡಿ, ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ನನ್ನ ಮೊಬೈಲಲ್ಲಿ ಸಿನಿಮಾ ಇದೆ, 5-5 ನಿಮಿಷ ಪಾಸ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಏನಿದೆ ನೋಡಿ, ಯಾವುದೂ ಇಲ್ಲ. ಇದು pure father and son emotion ಅಷ್ಟೇ, ಇದು ಏನೂ ಇಲ್ಲ, ರೆಡಿನೇ ಇಲ್ಲ, ಅವರು ಕೇಳೋದಕ್ಕೆ ರೆಡಿ ಇಲ್ಲ.
ನಾವೀಗ ಕೇಳ್ತಾ ಇರೋದು ಏನು ಗೊತ್ತಾ ಸರ್, ನಾನು ಕೇಳ್ತಾ ಇರೋದು ಒಂದೇ ಮಾತು, ಅಪ್ಪ ನೀನು ತುಂಬ ಸಿನಿಮಾಗಳಿದಾವ, ಓಕೆ, ತೊಂದರೆ ಇಲ್ಲ, ಹಂಗೆ ಇಡೀ ಕರ್ನಾಟಕ ಪೂರ್ತಿ ಒಂದು ಶೋ ಕೊಡದೇ ಇರೋಂಥ ಸಿನಿಮಾ ನಾವು ಮಾಡಿದ್ದೀವ, ಅಷ್ಟೊಂದು ಕೆಟ್ಟ ಸಿನಿಮಾ ಮಾಡಿದ್ದೀವ ನಾವು. ನಾನು ಕೇಳ್ತಾ ಇರೋದೇ, ಇಷ್ಟೆಲ್ಲ ಶ್ರಮ ಹಾಕಿ, ಇಷ್ಟೆಲ್ಲ ಕೋಟಿ ರೂಪಾಯಿ ಬಂಡವಾಳ ಹಾಕಿ ಸರ್, ಆ ಪ್ರೊಡ್ಯೂಸರ್ ಮಾತ್ರ ಗೊತ್ತಿರುತ್ತೆ ಸರ್ ಕಷ್ಟ ಏನು ಅಂತ. ನಿಮ್ಗೆ ಜಾಸ್ತಿ ಮಾತಾಡೋಕೆ ಹೋದ್ರೆ ನಮಗೆ ಅದು ತಡ್ಕೊಳಕ್ಕಾಗಲ್ಲ, ಈಚೆ ಬಂದ್ಬಿಡುತ್ತೆ ಎಲ್ಲ ಅಂದ್ರೆ. ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಒಂದೇ ಒಂದು ಶೋ ಕೊಡಬಾರ್ದಾ ಸರ್? ಒಂದು ಸಿಂಗಲ್ ಒಂದು ಶೋ ತುಮಕೂರಲ್ಲಿಲ್ಲ, ಮೈಸೂರಲ್ಲಿಲ್ಲ, ಬೇರೆ ಕಡೆ ದಾವಣಗೆರೆಯಲ್ಲಿಲ್ಲ, ಎಲ್ಲೂ ಒಂದು ಶೋ ಇಲ್ಲ. ಎಲ್ಲಿ ಕೇಳಿ ಬರೀ ಸಿಂಗಲ್ ಸ್ಕ್ರೀನ್ ಮಾತ್ರ. ಈ ಥಿಯೇಟರ್ ಕೈ ಹಿಡಿದಿರೋದಕ್ಕೆ ನಾವು ಬಚಾವ್ ಆಗ್ತಾ ಇದೀವಿ ಸರ್, ಇಲ್ಲಾಂದ್ರೆ ಏನಾಗಬೇಕಾಯ್ತು ನಾವು ಹೇಳಿ? ಚೇಂಬರ್ ಅವರು ನಿನ್ನೆ ತುಂಬಾನೇ ಬೈದಿದ್ದಾರೆ, ತುಂಬಾ ಬೈದಿದ್ದಾರೆ ಅಂದ್ರೆ ಜ್ಯೋತಿ ಕುಮಾರ್ ಅನ್ನೋರಿಗೆ ತುಂಬಾ ಬೈದಿದ್ದಾರೆ. ಬೈದು ಯಾಕೆ ಹಿಂಗೆ ಮಾಡಿದ್ದೀರಾ ಅಂದ್ರೆ ಅವ್ರೇನು ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್, ಬೇರೆಯವ್ರ ಮೇಲೆ ಎತ್ತಾಗ್ತಾ ಇದ್ದಾರೆ, ಯಾರೋ ಡಿಸ್ಟ್ರಿಬ್ಯೂಟರ್ ಮೇಲೆ. ಸರ್ ಅವ್ರು ನಮಗೆ ಕಮ್ಯುನಿಕೇಶನ್ ಮಾಡಿಲ್ಲ ಅಂತ. ಹೊಸಿ ಮೇನ್ ಮಾಡಿದ್ರು ಡಿಸ್ಟ್ರಿಬ್ಯೂಟ್ರು, ಮೇಲ್ ಮಾಡಿರೋದೇ ತೋರಿಸಿದ್ರು. ಅವ್ರು ಮಾಡಿರೋ ಮೇಲೆ ಯಾವತ್ತು 16ನೇ ತಾರೀಕು ಮೇಲ್ ಮಾಡಿರೋದು, 23ನೇ ತಾರೀಕು ಸಿನಿಮಾ ಇದೆ ಅಂತ ಮೇಲ್ ಮಾಡಿರೋದು. ತೋರಿಸಿದಾಗ ಅವ್ರು ಸುಮ್ಮನೆ ಇಲ್ಲ ಇಲ್ಲ ಕೇಳ್ತೀವಿ ಕೇಳ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಅಧ್ಯಕ್ಷರು ಫೋನ್ಗಳು ಎತ್ತಿಲ್ಲ ಅವರು. ಒಂದು 2 ಅವರ್ ಅಧ್ಯಕ್ಷರು ಫೋನ್ ಎತ್ತಿಲ್ಲ. ನೋಡೋಣ ಸರ್ ಏನಾಗುತ್ತೆ, ಇವತ್ತೇನು 3 ಗಂಟೆ 4 ಗಂಟೆ ಬರ್ತೀವಿ ಅಂತ ಹೇಳಿದ್ದಾರೆ, ಬರಲಿ. ಅವ್ರೇನು ನಮ್ಮ ಸಿನಿಮಾದಲ್ಲಿ ಏನು ಇಲ್ಲ ಅಂತ ನಾವು ಹೇಳಿದ್ವಿ, ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೆ
ಹೊಸಬರಿಗೆ ಆಗ್ತಾ ಇರೋದು ಅನ್ಯಾಯ ಅಂತ ನಿಮ್ಗೆ ಅನ್ಸ್ತಾ ಇದೆ ಸರ್ ಇದು?
ಸರ್ ಎಷ್ಟೊಂದು ಜನ ಹೇಳೋರು ನಮ್ಗೆ ಹಂಗೆ ಅನ್ಯಾಯ ಆಗ್ತಾಯಿದೆ, ಹಿಂಗೆ ಅನ್ಯಾಯ ಆಗ್ತಾಯಿದೆ ಅಂತ. ನಂಗೆ ಅದ್ರ ಬಗ್ಗೆ ಅಷ್ಟು ಅರಿವಿರಲಿಲ್ಲ, ಮತ್ತು ಅದು ನನಗೆ ಮುಟ್ಟಿರಲಿಲ್ಲ. ನಾನು ಎಲ್ಲ ಸುಮ್ಮನೆ ಏನೋ ಹೇಳ್ಕೊತಾ ಇದ್ದಾರೆ ಅನ್ಕೊಂಡೆ. ಈಗ ಅನ್ಸ್ತು ಸರ್ ನನಗೆ ಎಷ್ಟು ತುಳಿತಾ ಇದ್ದಾರೆ, ಎಷ್ಟು ಹೊಡಿತಾ ಇದ್ದಾರೆ ಅಂತ. ನಿಮ್ಮ ಕಣ್ಮುಂದೆನೇ ಇದೆಯಲ್ಲ ಸರ್. ನಾನು ಏನು ಅಕಸ್ಮಾತ್ ನಾವೇನೋ ಗಿಮಿಕ್ ಮಾಡ್ತಾ ಇದೀವಿ ಅನ್ನೋದಾದ್ರೆ ಮಾಲೂರ್ ಹತ್ರ PVR ಹತ್ರ ಗಿಮಿಕ್ ಮಾಡೋಕ್ಕಾಗುತ್ತಾ? ನಾವು ಒಂದು ಶೋನಾರ ಕೊಡ್ಬೇಕಾಯ್ತಲ್ವ ಅವರು? ನಾನು ಏನಾರು ಮಾಡಕ್ಕೆ ಹೋಗಿದ್ರೆ ಮತ್ತೆ ಇವ್ರು ಯಾರು ಹೇಳ್ಬಾರ್ದು, ಅವ್ರು ಯಾರೋ ಬಂದಿದ್ರಲ್ಲ, ಬಂದ್ಬಿಟ್ಟೆಲ್ಲ ನಮ್ಗೆ ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಇವರಿಂದ ಯಾರು ಇಂಪ್ಲಿಮೆಂಟ್ ಆಗಿದ್ದಾರೆ ನನಗೆ ಗೊತ್ತಿಲ್ಲ. ಇವ್ರು ಯಾಕೆ ನಂಗೆ ಶೋ ನಿಲ್ಲಿಸಿದ್ದಾರೆ ನನಗೆ ಗೊತ್ತಿಲ್ಲ. ಇದಂತೂ ಗೊತ್ತಾಗುತ್ತೆ ಸರ್. ಇವತ್ತು ಸುರೇಶ್ ಸರ್ ಏನೋ ಕರೆದಿದ್ದಾರಲ್ಲ, ಕಂಡೆ ಹೋಗ್ತೀವಿ, ಹೋಗಿ ಏನಾಗಿದೆ, ನನಗೆ ಸಿನಿಮಾ ಶೋ ಯಾಕೆ ಕೊಟ್ಟಿಲ್ಲ, ಇಷ್ಟೇ ಬೇಕಾಗೋದು. ನನಗೆ ಸಿನಿಮಾ ಶೋ ಯಾಕೆ ಕೊಟ್ಟಿಲ್ಲ, ನನಗೆ ಅದೇ ಒಂದು ಬೇಜಾರು. ಇಡೀ ಕರ್ನಾಟಕ ತುಂಬ ಒಂದು ಶೋ ಬೇಡವಾ, ಸಿಂಗಲ್ ಒಂದು ಶೋ? ಈಗ ಕೇಳೋರು ಯಾರಿಲ್ಲ ಸರ್. ಅದಕ್ಕೆ ಅವರು ನಿನ್ನೆ ಅವರು ಹೇಳಿದ್ದಾರೆ.
ಸರ್, ಕೇಳೋದು ಸಮಸ್ಯೆ ಅಲ್ಲ, ಇದಕ್ಕೆ ಪರಿಹಾರ ಏನಾದರೂ ಹುಡುಕಿದ್ರೆ ಸಮಸ್ಯೆ.
ಹಾಂ, ಕೇಳ್ತಾ ಇದ್ದೀವಿ ಸರ್, ನಾವು ಕೇಳ್ತೀವಿ, ಶೋ ಇಲ್ಲ ನಮ್ಗೆ ಈ ವಾರ ಶೆಡ್ಯೂಲೇ ಇಲ್ಲ ಅಂತಾರೆ.
ನಾವು ಯಾವಷ್ಟು ಅಡಿಕ್ಟ್ ಆಗ್ತಾ ಇದೀವಿ ಅವ್ರಿಗೆ ಅಂದ್ರೆ, ನಾವು ಗುಲಾಮರ ಥರ ಆಗ್ತಾ ಇದೆ.
ಮಾಡಕ್ ರೆಡಿ ಇದೀವಿ ಅಂತ ಹೇಳ ಸರ್. 100-200% ಹಂಗೆ ಆಗಿದೆ ಸರ್.
ಕನ್ನಡ ಫಿಲಮೇ ಆದ್ಯತೆ ಜಾಸ್ತಿ ಇರಬೇಕು ಅಂತಾರೆ, ಪರಭಾಷೆಯಲ್ಲಿ ಇದೆಯಲ್ಲ ಸರ್ ಈಗ ಯಾಕೆ ಕನ್ನಡಕ್ಕೆ ಅಷ್ಟೊಂದು ಅವಕಾಶ ಸಿಗ್ತಾ ಇಲ್ವಾ?
ಇಂಡಸ್ಟ್ರಿಯಲ್ಲಾಗಲಿ, ಇಂಡಸ್ಟ್ರಿನಲ್ಲಿ ಇರೋರು ದೊಡ್ಡ ದೊಡ್ಡವರು ಬಂದು ಇದ್ರ ಬಗ್ಗೆ ಮಾತಾಡಬೇಕು ಸರ್.
ಒಂದು
ಬಂದು ಮಾತಾಡಿ ನಮ್ಮ ಜೊತೆಗೆ ನಿಂತ್ಕೋಬೇಕು.
ನೋಡಿ, ಕರ್ನಾಟಕ
ಈಗ ನೋಡಿ ಸರ್, ಇಷ್ಟು ಒಂದೇ ನಿಮಿಷ ಅಣ್ಣ, ಇಷ್ಟೆಲ್ಲ ಶ್ರಮ ಆಗ್ತಾ ಇದೆಯಾ? 3 ದಿನದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆಯಾ? ನಿಮ್ಗೊಂದು ವಿಷಯ ಗೊತ್ತಾ, ತುಂಬ ಜೋರ ಪ್ರಮೋಷನ್ ಮಾಡ್ಕೊಂಬಂದ್ವಿ. ಈ ಸೋಮವಾರದಿಂದ ಗುರುವಾರದವರೆಗೂ ಹೆವಿ ಪ್ರಮೋಷನ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡ್ವಿ, ಟೀಮ್ ಎಲ್ಲ ಪ್ಲಾನ್ ಮಾಡ್ಕೊಂಡ್ವಿ ಸರ್. ಸೋಮವಾರದಿಂದ ನಮಗೆ ಸಿನಿಮಾ ಪುಷ್ ಮಾಡೋಕ್ಕೆ ಬಿಟ್ಟಿಲ್ಲ. ನನ್ನ ಫ್ರೆಂಡ್ಸ್ಗಳು ಫೋನ್ ಮಾಡಿ ಸಿನಿಮಾ ಕರೆಯೋಕ್ಕೂ ಆಗ್ತಾ ಇಲ್ಲ. ಅಂದರೆ ಇದೇ ದಿನ ಕರೀತಾರೆ, ಅಲ್ಲಾಗ್ತಾರೆ, ಕರೀತಾರೆ, ಇದೇ ಸಾಯಂಕಾಲದವರೆಗೂ. ನಿನ್ನೆ 11 ಗಂಟೆ ಆಗಿದೆ, ನಿನ್ನೆ 11 ಗಂಟೆ ರಿಲೀಸ್ ಇದೆ, 11 ಗಂಟೆ ಆಗಿದೆ ಎಲ್ಲ. ನೀವು ಲೈವೆಲ್ಲ ನೋಡಿರ್ತೀರ, ಬರೀ ಚೇಂಬರ್ ಮುಂದೆನೇ ಕುತ್ಕೊಂಡಿದ್ದಾಯ್ತು. ಇದೆಲ್ಲ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಗೆ ಅದು ಹೇಳ್ಕೊಳ್ಳೇಬಾರ್ದು, ನಮ್ಮ ಸಿನಿಮಾ ತುಳಿಯೋಕೆ ಅಂತಲೇ ಮಾಡ್ತಾ ಇರೋದು ಅಂತ ಅನ್ಸ್ತಾ ಇದೆ.
ಇವತ್ತು ಕೆಲವು ಫಿಲಮ್ ರಿಲೀಸ್ ಆಗಿದೆ ಸರ್, ನಿಮ್ಮ ಸಿನಿಮಾಗೆ ಯಾಕೆ
ಅದನ್ನ ಅವ್ರನ್ನೇ ಕೇಳಬೇಕಾಗತ್ತೆ ಸರ್, ಏನಕ್ಕೆ ಕೊಡ್ಲಿಲ್ಲ.
ಹೊಸಬ್ರೆಲ್ಲ ತುಂಬಾ ಜನ ಬರ್ತಾ ಇದ್ದಾರೆ, ಮೂವಿ ಎಲ್ಲ ಮಾಡ್ತಾ ಇದ್ದಾರೆ.
ಯಾರೂ ಈ subject dark action movie content ಯಾರು ಕನ್ನಡ ತಂದಿಲ್ಲ ಮೇಡಮ್ ಇದುವರೆಗೂ. ನಾನು ಹೇಳ್ತಾ ಇದ್ದೀನಿ, ನಾನು ನೋಡಿರೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ಬೇರೆ ಬೇರೆ ಭಾಷೆಯಲ್ಲಿ ಬರ್ತಾ ಇತ್ತು. ಡಾರ್ಕ್ ಆಕ್ಷನ್ ಮೂವಿ ತೊಗೊಂಡಿರೋದು ಫಸ್ಟ್ ಟೈಮ್ ಇದು ಕನ್ನಡದಲ್ಲಿ. ನೀವು ಕಂಟೆಂಟ್ ನೋಡಿದ್ರೆ ಗೊತ್ತಾಗಿದೆ ನಿಮಗೆ, dark action movie first time ತೊಗೊಂಡಿರೋದು. ಅಂದರೆ ಇದು ಮೇಲ್ವರ್ಗ ಕೆಳವರ್ಗ ಅಂತ ಬಂತಲ್ಲ, ಇದು ಟಾರ್ಗೆಟ್ ಅವ್ರಿಗೆ ಮಾಡ್ಬಿಟ್ಟಿದ್ದೀವಿ ಅನ್ನೋ ಥರ ಒಂದು ಕಾನ್ಸೆಪ್ಟ್ ಬಂದಿದೆ ಅವ್ರಿಗೆ. ಹಂಗಾಗಿ ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಸಾರಿ ಸರ್, ಅದು ಹೇಳಿ ಮರ್ತದೆ. ಯಾರನ್ನ ಒಬ್ಬರ ಸಪೋರ್ಟ್ ಬರ್ತಾ ಇದ್ದಾರಾ ಸರ್? ಒಬ್ಬರ ಇವ್ರಿಗೇನು ಆಗ್ತಾ ಇದೆ ಸರ್? ಮೊನ್ನೆಯಿಂದ ಬಡ್ಕೊಂತಾ ಇದೀವಿ, PVR INOX ಸಿನಿಪೊಲೀಸಲ್ಲಿ ಶೋ ಕೊಟ್ಟಿಲ್ಲ ಅಂತ. ಒಬ್ಬರ ಬಂದು ಯಾಕೆ ಕೊಡ್ತಿಲ್ಲ ಅಂತ ಒಬ್ಬರ ಕೇಳ್ಬೋದಲ್ವಾ? ಯಾಕೆ ಕೇಳ್ತಾ ಇಲ್ಲ? ಒಬ್ಬರ ಕೇಳ್ಬೋದಲ್ಲ?
ಸಂಘಟನೆಗಳು ಇದೆ ಬಗ್ಗೆ ಮಾತಾಡೋಣ, ಅದಕ್ಕೆ ಯಾವ್ದು ನಿಮ್ಗೆ ಯಾವ್ದೇ
ಹಾಂ, ಈಗ ಸಂಘಟನೆ ಮಾತಾಡಿದೀವಿ ಸರ್. ಈಗ ಒಂದು DSS ಸಂಘಟನೆ, ಅಂಬೇಡ್ಕರ್ ಸಂಘಟನೆ, ಇವರೆಲ್ಲ ಇದ್ದಾವೆ, ವಾಲ್ಮೀಕಿ ಸಂಘಟನೆ, ರೈತರ ಪರ ಸಂಘ, ನಿನ್ನೆಲ್ಲ ಮಾತಾಡಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ.
ನಿನ್ನೆಲ್ಲ 1 ಗಂಟೆ ನೈಟ್ವರೆಗೂ ಮಾತಾಡಿದ್ರು. ನಾಳೆ ಒಂದಿನ ನೋಡಿ ಅವ್ರು ಏನು ಮೇಲ್ ಮಾಡ್ತಾರೋ ನೋಡ್ಕೊಳ್ಳಿ, ಅದಾದ್ಮೇಲೆ ನಾವು ಮೂವ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈಗ ಇವರು ನಮ್ಮ ಪಿ ಮೂರ್ತಿ ಅಣ್ಣ ಅಂತ ಇಬ್ಬರು ಅವರಿದ್ದಾರೆ, ಮತ್ತೆ ಭಾಸ್ಕರ್ ಪ್ರಸಾದ್ ಸರ್ ಇದ್ದಾರೆ. ಇವರೆಲ್ಲ ನಿನ್ನೆ ಎಲ್ಲ ಸಿರಿಗೆರೆ ತಿಪ್ಪೇಶಣ್ಣ ಇದ್ದಾರೆ. ಮತ್ತೆ ಈಗ ತುಂಬಾ ಜನ ಹೇಳಿದ್ದಾರೆ, ಇದೊಂದು 2 ದಿನ ನೋಡೋಣ, 2 ದಿನ ನೋಡೋಣ, ಇವ್ರು ಹಿಂಗೆ ಮಾಡ್ತಾ ಇದ್ರೆ ನಮ್ಮ ತುಳಿಯೋಕ್ಕೋಸ್ಕರನೇ ಮಾಡಿರೋದು ಅಂತ ಹೇಳ್ಬಿಟ್ಟು ಅವರು ಒಂದು ಹೋರಾಟ ಮಾಡೋಣ ಅಂತಿದ್ದಾರೆ. ಒಂದು ಬೇಜಾರೇನಂದ್ರೆ ನಮ್ಮವ್ರು ಯಾರು ಕೇಳ್ತಿಲ್ವಲ್ಲ ಸರ್. ನಮ್ಮವರು ಸರ್, ನೀವೊಬ್ಬ ಮೀಡಿಯಾ ಪರ್ಸನ್ ಆಗಿ ನೀವು ಕೇಳಿದ್ರಿ ಅಂದ್ರೆ ಒಂದತ್ರ ಶೋ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಷ್ಟು ಬಡ್ಕೊಂತಾ ಇದ್ದೀನಿ. ಒಂದೇ ಒಂದು ಶೋ ಕೊಟ್ಟಿಲ್ಲ ಸರ್, ಬೆಂಗಳೂರಲ್ಲ ಇಡೀ ಕರ್ನಾಟಕನೇ ಒಂದು ಶೋ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದೀನಿ. ಒಬ್ಬರಾಗ್ಲಿ ಯಾಕೆ ಕೊಟ್ಟಿಲ್ಲ ಹುಡುಗರಿಗೆ ಅಂತ ಒಬ್ಬರ ಕೇಳ್ಬೋದಲ್ಲ ಸಿನಿಮಾದವರು. ಒಬ್ಬರು ಮಾತಾಡ್ತಿಲ್ಲ ಸರ್, ಅವ್ರಿಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ನಾವು ಇದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಸರ್. ಈಗ ಸಿನಿಮಾ ಎಷ್ಟು ಜನ ನೋಡಿದ್ರೆ ನೋಡಲಿ, ನಮ್ಮ ಸಿನಿಮಾ ಕಂಟೆಂಟ್ ಏನಾದ್ರು ಚೆನ್ನಾಗಿ ಅವ್ರಿಗೆ ಇಷ್ಟ ಆಯಿತು ಅಂದರೆ ಅವರೇ ಜನಗಳು ಬರ್ತಾರೆ ಸರ್. ಇದನ್ನು ನಾನು ಹೇಳ್ಬೋದು.
ಗೆಲ್ಲೋ ಕುದುರೆಗೆ ಬಾಲ ಹಿಡಿತಾರೆ ಅನ್ನೋ ಕಾನ್ಸೆಪ್ಟೇ ಇದೆ. ಯಾಕೆಂದ್ರೆ ಹೊಸಬ್ರಿಗೆ ಯಾವ ಥರ ರೆಸ್ಪಾನ್ಸ್ ಸಿಗ್ತಾ ಇಲ್ವಾ?
100% ಸಿಗ್ತಾನೆ ಇಲ್ಲ ಸರ್. ನಾನು ಹೇಳ್ಬಾರ್ದು ಕೆಲವು ಮಾತುಗಳನ್ನ, ಅಂದರೆ ಅದು ಬೇರೆ ಥರನೇ ಆಗ್ಬಿಡುತ್ತೆ. ಸಪೋರ್ಟ್ ಇಲ್ಲ ಸರ್, ಸುಮ್ಮನೆ ಹೇಳ್ತಾರೆ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಇವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ. ಒಬ್ಬರು ಯಾರೇ ಆಗಿರಲಿ ಸರ್, ಇಂಡಸ್ಟ್ರಿ ಒಬ್ಬರು ಒಬ್ರಿಗೆ ಸಹಾಯ ಮಾಡೋಂಥ ಮನೋಭಾವನೆ ಇಲ್ಲ ಸರ್ ಯಾರಿಗೂ. ಎಲ್ಲ ಹಂಗೆ ಮಾಡ್ತಾ ಇರೋದು. ಎಷ್ಟು ಸಫರ್ ಪಟ್ಟಿದ್ದೀವಿ, ಒಂದು ಬೈಟ್ ತರಕ್ಕೆ ಎಷ್ಟು ಸಫರ್ ಪಟ್ಟಿದ್ದೀವಿ ನಮಗೆ ಮಾತ್ರ ಗೊತ್ತು ಸರ್.
ಒಂದೇ ಒಂದು ಸಿಂಗಲ್ ಬೈಟ್ಗಳು ತರಕ್ಕೆ ಎಷ್ಟು ಸಫರ್ ಪಟ್ಟು ನಮ್ಗೆ ಗೊತ್ತು. ಅವ್ರ ಹತ್ರ ಒಂದು ಫೇಸ್ಬುಕ್ಕಲ್ಲಿ ಏನಾದ್ರು ಬರೆದು ಹಾಕಿ ಅಂತ ಅವ್ರು ಕೇಳೋಕ್ಕೆ ಎಷ್ಟು ಸಫರ್ ಪಟ್ಟು ನಮಗೆ ಮಾತ್ರ ಗೊತ್ತು. ಯಾರು ಸಪೋರ್ಟ್ ಮಾಡಲ್ಲ ಸರ್. ಸುಮ್ಮನೆ ಹೇಳ್ತಾರೆ ಹೊಸಬರು ನಾವು ಬೆನ್ನು ತಟ್ತೀವಿ, ಹೊಸಬರು ನಾವು ಹಂಗೆ ಮಾಡ್ತೀವಿ ಅಂತ. ಒಬ್ಬರು ಏನೋ ನನಗೆ ಹೊಸಬರು ಮಾಡ್ತೀನಿ ಬರಲಿ, ಅವರೊಂದು ಚೈನ್ ಲಿಂಕ್ ಹಾಕೊಂಡಿದ್ದಾರೆ ಸರ್. ಅವರೊಂದು ಅಂದರೆ ವಿಂಗ್ ಮಾಡ್ಕೊಂಡಿದ್ದಾರೆ. ನಾನು ಇಂಥವ್ರು ನನ್ನ ಬೆಲ್ಟು, ಇಂಥವ್ರು ಮಾತ್ರ ನಾನು ಹೆಲ್ಪ್ ಮಾಡಬೇಕು, ಇಂಥ ನಮ್ಮ ಬೆಲ್ಟು, ಇವ್ನು ಯಾರೋ ಗೊತ್ತಿಲ್ಲ, ಇವ್ನು ದೂರ ಕಳಿಸಿ, ಈ ಥರನೇ ಎಲ್ಲ ಮಾಡ್ಕೊಂಡಿರೋದು.
ತುಂಬ ಚೆನ್ನಾಗಿದೆ ಮೂವಿ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅಂತೇಳಿ ಮೆಸೇಜ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಯಾವ ಜಾತಿನೂ ಕೇವಲ ಮಾತಾಡಿಲ್ಲ. ತುಂಬ ಚೆನ್ನಾಗಿದೆ. ಸಂವಿಧಾನ ಎಲ್ರಿಗೂ ಒಂದೇ ಅನ್ನೋ ಥರ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಹಿಡಿಸ್ತು.
ಸೂಪರ್, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿ. ವಿವಾನ್ ಅವ್ರದ್ದು ಆಕ್ಟಿಂಗ್ 4 ಸಿನಿಮಾ ತರ ಇತ್ತು. 4 ಸಿನಿಮಾದಲ್ಲಿ ಆಕ್ಟ್ ಮಾಡಿರೋ ತರ ಇವತ್ತು ಈ ಫಸ್ಟ್ ಸಿನಿಮಾದಲ್ಲಿ ಮಾಡಿದ್ದಾರೆ.
ಮತ್ತೆ ಮೇಲ್ಜಾತಿ ಕೀಳ್ಜಾತಿ ಅದನ್ನೆಲ್ಲ ಬಿಟ್ಟು ಏನು ಕಾಂಟ್ರವರ್ಸಿ ಆಗ್ತಾ ಇದೆ ಅದನ್ನೆಲ್ಲ ಬಿಟ್ಟು ಮೇಕಿಂಗು, ಎಡಿಟಿಂಗು, ಮ್ಯೂಸಿಕ್ಕು, ಡೈರೆಕ್ಟರ್ದು ಒಂದೊಂದು ಕ್ಯಾರೆಕ್ಟರ್ಗೆ ಕೊಟ್ಟಿರೋಂತಹ ಒಂದು ಹೆಸರುಗಳು ತುಂಬ ಡೀಟೇಲ್ ಆಗಿ ತುಂಬ ಚೆನ್ನಾಗಿದೆ. ಒಬ್ಬೊಬ್ಬರು ರಾಕ್ಷಸರ ಥರ ಆಕ್ಟ್ ಮಾಡಿದ್ದಾರೆ. ನೀವು ನೋಡಿ ಖಂಡಿತವಾಗ್ಲೂ ಎಲ್ಲ ಕಾಂಟ್ರವರ್ಸಿನ ಮೀರಿದ್ದು, ಎಲ್ಲ ವಿವಾದನ ಮೀರಿದ್ದೆ ಸಿನಿಮಾ. ಸಿನಿಮಾ ಗೆಲ್ಲಬೇಕು, ಸಿನಿಮಾದ ವಿಷಯ ಗೆಲ್ಲಬೇಕು, ಒಳ್ಳೆ ವಿಷಯಗಳು ಗೆಲ್ಲಬೇಕು. ನೋಡಿ ನಾವೇ ನಿರ್ಧಾರ ಮಾಡಬೇಕು ಈ ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ. ತುಂಬ ಚೆನ್ನಾಗಿದೆ. Out and out beautiful. Dhairyam Sarvatra Sadhanam.
Photograph ಚೆನ್ನಾಗಿದೆ, ಡೈರೆಕ್ಷನ್ನು, ಹೀರೋ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಇವರು ನಿರ್ದೇಶಕರು ಭಾರಿ ಅದ್ಭುತವಾಗಿ ತಗೊಂಡಿದ್ದಾರೆ ಕತೆ ಅಂತೂ. ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು ಅನ್ನೋದು ಸಮಾನತೆಯಲ್ಲಿ ಹೋರಾಟದ ಮೂಲಕ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಒಂದು ಅದ್ಭುತವಾದಂಥ ಒಂದು ಕಂಟೆಂಟು. ನಿಜವಾಗ್ಲೂ ಈ ವಾರದ ಬಿಡುಗಡೆ ಸಿನಿಮಾಗಳಲ್ಲಿ the best cinema ಇದು. ನಿಜವಾಗ್ಲೂ ಒಂದು ನೈಜ ಘಟನೆ ಇಟ್ಕೊಂಡು ಡೈರೆಕ್ಷನ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಕತೆ ಆಗಿರ್ಬೋದು, ಪ್ರತಿಯೊಂದು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಒಂದು ಒಳ್ಳೆ ಕಂಟೆಂಟ್ ಇದೆ. ಮತ್ತು ಇದು ಯಾವುದೇ ಒಂದು ಸಿನಿಮಾದಲ್ಲಿ ಯಾವುದೇ ಒಂದು ಏನು ಇವತ್ತು ಈ ರಾಜ್ಯದಲ್ಲಿ ಒಂದು ಮೇಲು ಕೀಳನ್ನಿದೆ, ಪೊಲೀಸರ ಮತ್ತೆ ಒಂದು ರೈತನ ಬಗ್ಗೆ ಆ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡುವಂಥ ಸಿನಿಮಾ, ದಯವಿಟ್ಟು ಬಂದು ನೋಡಿ, ಒಳ್ಳೇದಾಗಲಿ.
ಏನು ತಮಿಳ್ ಮತ್ತು ತೆಲುಗುನಲ್ಲಿ ಮಾತ್ರ ಬರ್ತಾ ಇದ್ವೋ ಆ ಥರದ ಕಂಟೆಂಟ್ಗಳ ಸಿನಿಮಾ ಕನ್ನಡದಲ್ಲೂ ಇತ್ತೀಚೆಗೆ ಏನು ಕಾಟೇರ ಒಂದು ಬಂತು. ಇದು ಅದೇ ಥರದ ಮೂವಿ ಅಂತ ನಾನು ಹೇಳೋದಿಲ್ಲ. ಬಟ್ ಏನಾಗುತ್ತೆ ಅಂದರೆ ನಮ್ಗೆ ಒಂದೊಂದ್ಸರಿ ಇದೇನು ಬರೀ ಇದೇ ಥರದ್ದು ಬರ್ತಾ ಇದೆಯಾ, ಇದು ಕ್ಲೀಶೇನಾ ಅಂತ ಅನ್ಸುತ್ತೆ. ಬಟ್ ಯಾರು ಯಾವುದನ್ನು ಅನುಭವಿಸಿರೋದಿಲ್ವೋ ಅವನಿಗೆ ಅದರ ನಾಲೆಡ್ಜ್ ಇರೋದಿಲ್ಲ. ಯಾರು ಯಾವುದನ್ನು ಅನುಭವಿಸಿರ್ತಾರೋ ಅವ್ರಿಗೆ ಅದರ ನಾಲೆಡ್ಜ್ ಇರುತ್ತೆ. ಸೊ ಹಾಗಾಗಿ ಆ ಥರದ ಕಥೆಗಳು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇರೋದು. ನಮ್ಗೇನು ಅನ್ಸ್ಬಿಡ್ತು ಒಂದ್ಸರಿ, ಈ ಥರದ್ದು ಈಗಲೂ ನಡೀತಾ ಇದೆಯಾ ಅಂತ ಹೇಳಿ ಅನಿಸುವ ಅನುಮಾನ ಬರುತ್ತೆ. ಆದರೆ ಇದೇ ಥರ ನಡೀದೇ ಇರ್ಬೋದು, ಸಾಫ್ಟ್ ಆಗಿ ಬೇರೆ ಬೇರೆ ಥರ ನಡೀತಾ ಇರುತ್ತೆ. ಇವತ್ತಿಗೂ ಈ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಇವತ್ತಿನ ಶತಮಾನದಲ್ಲೂ ಕೂಡ ಅಂಟಿದಂತಹ ರೋಗಗಳು ಅಂದರೆ ನಿಸ್ಸಂಶಯವಾಗಿ ಜಾತಿ ಮತ್ತೆ ಅಸ್ಪೃಶ್ಯತೆ, ಅದರಲ್ಲಿ ಅನುಮಾನವೇ ಇಲ್ಲ. ನಾವು 21ನೇ ಶತಮಾನದಲ್ಲಿ ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ ಅಂತೀವಿ, ನಮ್ಮದೇ ಊರಿನ ಬೇರೆ ಬೇರೆ ಅಂಗಳಗಳಿಗೆ ನಾವು ಎಷ್ಟೋ ಸರಿ ಹೋಗಿಲ್ಲ. ಆ ಸಮಸ್ಯೆ ಇವತ್ತಿಗೂ ಇರೋದಂತೂ ಸತ್ಯ, ಅದನ್ನು ನಾವು ಮರೆಮಾಚಲಿಕ್ಕೆ ಸಾಧ್ಯವೇ ಇಲ್ಲ. ಪರ್ಸೆಂಟೇಜ್ ಕಡಿಮೆ ಆಗಿರ್ಬೋದು, ಅದಿನ್ನೂ ಸಾಕಷ್ಟು ವರ್ಷಗಳು ಬೇಕು. ಆ ಥರದ್ದು ಒಂದು ಎಳೆಯನ್ನು ಇಟ್ಕೊಂಡು ಕೇವಲ ಅದನ್ನೇ ಮಾಡದೆ ಒಂದು ಒಳ್ಳೆಯ ಥ್ರಿಲ್ಲಿಂಗ್ ಎಲಿಮೆಂಟ್ನ ಮೂವಿಯಾಗಿ ಮಾಡಿದ್ದಾರೆ. I congratulate. ನನ್ನ ಗೆಳೆಯ ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದ ಚಂದ್ರಶೇಖರ್ ಹೊಂಗಿರಣ ಚಂದ್ರು, ಅವನ ರೋಲು ಕೂಡ ಚೆನ್ನಾಗಿದೆ. ಎಲ್ರಿಗೂ ಅಭಿನಂದನೆಗಳು. ಯಶ್ ಶೆಟ್ಟಿ ಅವರು ನೋ ಡೌಟ್ ಕನ್ನಡಕ್ಕೆ ಒಬ್ಬ ಹೊಸ ವಿಲನ್ ರೀತಿಯ ಬೇರೆ ಕದರ್ನ ವಿಲನ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. I congratulate everybody. Thank you.
Madam ಬನ್ನಿ.
ಅಂದ್ರೆ ಫಸ್ಟ್ ಮೂವಿ ಅಂತ ಹೇಳೋಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಎಫರ್ಟ್ ಇದೆ, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಹೊಸ ಕಲಾವಿದ್ರನ್ನ ಸಪೋರ್ಟ್ ಮಾಡಿ. ನೀವು ಯಾರು ಬಂದಿಲ್ಲ ಅಂದ್ರೆ ಯಾರಿಗೋಸ್ಕರ ಸಿನಿಮಾ ಮಾಡಬೇಕು? ನಿಮ್ನೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಅಲ್ವಾ ಸಿನಿಮಾ ಮಾಡೋದು. ದಯವಿಟ್ಟು ಬನ್ನಿ ಥಿಯೇಟರಿಗೆ. ಜನ ಬಂದಿಲ್ಲ ಅಂದ್ರೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಶ್ರಮ ಪಟ್ಟಿದ್ದು ವೇಸ್ಟ್ ಆಗ್ಬಿಡುತ್ತೆ. ದಯವಿಟ್ಟು ಥಿಯೇಟರಿಗೆ ಬನ್ನಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you so much.
ಇದ್ದೀನಿ. ಫಸ್ಟ್ ಆಫ್ ಆಲ್ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ. And hats off to the hero. Definitely ಇನ್ನು ಫಸ್ಟ್ ಟೈಮರ್ ಅಂತ ಯಾರು ಹೇಳಲಿಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. And wonderful cinematography, wonderful direction, ತುಂಬ ಚೆನ್ನಾಗಿ ಬಂದಿದೆ ಅನ್ನಿಸ್ತು. ನನ್ನ ಪಾತ್ರ ಎಷ್ಟು ಜನರಿಗೆ ಇಷ್ಟ ಆಯಿತೋ ಗೊತ್ತಿಲ್ಲ. ದಯವಿಟ್ಟು ಮೂವಿನ ಥಿಯೇಟ್ರಲ್ಲಿ ನೋಡಿ.
ಬೇರೆ ಥರದ ಒಂದು ಸಿನಿಮಾ, ಬೇರೆ ಬೇರೆ ಥರ ಏನೋ ವಿಷಯಗಳು ಓಡಾಡ್ತಿತ್ತು. ಬಟ್ ಈಗ ಅದ ನೋಡಿದಾಗೆಲ್ಲ ಹೇಳಿದಾರೆ, ಆ ಥರದ ಸಿನಿಮಾ ಅಲ್ಲ ಇದಂತೂ. ಒಂದು ವ್ಯವಸ್ಥೆಯ ವಿರುದ್ಧ ಹೋರಾಟ ಕತೆ, ಒಂದು ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಬ್ಬ ಹುಡುಗ ಏನೇನು ಕಷ್ಟಗಳನ್ನ ಪಡ್ತಾನೆ, ಆ ಥರದೊಂದು ಕತೆ. Thank you ಬಂದಿರೋದ್ರಲ್ಲಿ thank you. ಭಾಳ ಇಷ್ಟಪಡ್ತಾರೆ. ಯಾರ್ಯಾರು ಸಿನಿಮಾಗಳನ್ನ ನೋಡಿಲ್ವೋ ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ, ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
ಹೇಳೋದೇನು ಅಂತ ಅಂದರೆ, ಈ ದಿನ ಬಿಡುಗಡೆ ಆಗಿರುವಂಥ ಒಂದು ಚಿತ್ರ dhairyam sarvatra sadhanam ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥ ಚಿತ್ರ. ಸಾಯಿರಾಮು ಎಷ್ಟು ಎಫರ್ಟ್ ಹಾಕಿದ್ದಾನೆ ಅಂದರೆ, ಅವನ ಕಷ್ಟ, ಅವನು ಪಟ್ಟಿರುವಂಥ ಎಲ್ಲ ನೋವು, ಅವನು ಪಟ್ಟಿರುವಂಥ ಎಲ್ಲವೂ ಇವತ್ತು ಅದ್ಭುತವಾಗಿ ತೆರೆ ಮೇಲೆ ಮೂಡಿದೆ. ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುತ್ತೆ, ಜನರನ್ನ ತಲುಪುತ್ತೆ. ದೊಡ್ಡ ಮಟ್ಟದಲ್ಲಿ ಸಾಯಿರಾಮ ಬೆಳಿತಾನೆ ಅನ್ನೋ ನಂಬಿಕೆ ನನಗಿದೆ. ಅವನಿಗೆ ಒಳ್ಳೇದಾಗಬೇಕು. ನೀವೆಲ್ಲ ಈ ಚಿತ್ರನ ನೋಡಿ ಅವನಿಗೆ ಆಶೀರ್ವಾದ ಮಾಡಬೇಕು. ಈ ಚಿತ್ರನ ನೀವು ಗೆಲ್ಲಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಾನು ಏನು ಕೇಳ್ಕೊಳ್ಳೋದಂದರೆ, ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲರೂ ಒಂದೇ ಅಂತ ತೋರಿಸಿದ್ದಾರೆ. ನಿಜವಾಗ್ಲೂ ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಹುಡುಗನ ಬೆಳೆಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಸಿನಿಮಾ ಮೇಲೆ ಒಂದಿಷ್ಟು ಅಪಪ್ರಚಾರಗಳು ನಡೀತಾ ಇದೆ. ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟಗಳು ಪಟ್ಟಿರ್ತೀವಿ. ಒಬ್ಬ ನಿರ್ಮಾಪಕ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಾವು ಕಲಾವಿದರಾಗಿರ್ಬೋದು, ಒಂದು ಚಿತ್ರತಂಡ ಎಷ್ಟು ಕಷ್ಟಪಟ್ಟಿರ್ತೀವಿ. ಒಂದು ಸಿನಿಮಾ ಹಿಂಗೆ ರಿಲೀಸ್ ಆಗ್ತಾ ಇದೆ, ಏನೋ ಒಂದು ನೋಡಿದ ತಕ್ಷಣ ಅದ್ರ ಬಗ್ಗೆ ಅಪಪ್ರಚಾರ ಮಾಡೋದು ಒಂದು ನಮ್ಗೆಲ್ರಿಗೂ ಅವಮಾನ ಮಾಡ್ದಾಗ ಅನ್ನೋದಕ್ಕಿಂತ ನಮ್ಗೆಲ್ರಿಗೂ ನೋವು ಮಾಡ್ದಂಗೆ. ಆ ಸಿನಿಮಾ ನೋಡಿ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಕಂಟೆಂಟ್ ಹೇಳಕ್ ಹೊರಟಿದೀವಿ, ಹೇಗಿದೆ ಅನ್ನೋದು ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಎಲ್ಲೋ ಟ್ರೈಲರು ಟೀಸರಲ್ಲಿ ನೋಡಿದ ತಕ್ಷಣ ಇಡೀ ಸಿನಿಮಾ ಗೊತ್ತಾಗಲ್ಲ ಯಾರಿಗೂ. ಅದೊಂದು ನಾವು ಕಂಟೆಂಟ್ ತೋರ್ಸೋಕ್ಕೋಸ್ಕರ ಟ್ರೈಲರು ಟೀಸರ್ ಅಂತ ಬಿಡೋದು. ಅದು ಬಿಟ್ಬಿಟ್ಟು ಸಿನಿಮಾನೇ ಇಡೀ ಬಿಟ್ಬಿಟ್ಟು ನಿಮಗೆ ನೋಡಿದ್ಮೇಲೆ ನಾವು ಥಿಯೇಟರ್ ರಿಲೀಸ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ನೋಡಿ ಸಿನಿಮಾನ, ಯಾರು ಅಪಪ್ರಚಾರ ಮಾಡಬೇಡಿ. ಎಲ್ಲ ಇಲ್ಲಿ ತುಂಬ ಜನರ ಹೊಟ್ಟೆಪಾಡಿದೆ, ಬದುಕಿದೆ, ಒಂದಿಷ್ಟು ಕಲಾವಿದರು ಬದುಕಿದೆ, ಒಂದಿಷ್ಟು ನಿರ್ದೇಶಕರು, ಹೊಸ ನಿರ್ದೇಶಕರು, ಚೊಚ್ಚಲ ನಿರ್ದೇಶನ ಇವ್ರ ಬದುಕಿದೆ, ನಿರ್ಮಾಪಕರು ಬದುಕಿದೆ. ದಯವಿಟ್ಟು ಸಿನಿಮಾ ನೋಡಿ ಹರಿಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಸಿನಿಮಾ ನೋಡಿರ್ತೀರಾ, ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಅಂದರೆ ಒಂದು ಆಲ್ಮೋಸ್ಟ್ ಎಷ್ಟು ದಿವಸ ನಾವು ಶೂಟ್ ಮಾಡಿದ್ವಿ? 32 ಡೇಸ್ ನಾವು ಎಷ್ಟು ಕಷ್ಟಪಟ್ಟು, ಸೊ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಒಳ್ಳೆ ಅಂದರೆ ಒಳ್ಳೆ ಕತೆ ಇದೆ. ಅಂದರೆ ನೀವು ಹೇಳಿ ನೀವು ನೋಡಿರ್ತೀರ ಆಲ್ಮೋಸ್ಟ್. ಅಂದರೆ ದೊಡ್ಡವರು ಚಿಕ್ಕವರು ಅನ್ನೋದೇನೂ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಥಿಯೇಟರ್ಗೆ ಎಲ್ಲರೂ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಇಲ್ಲ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಒಟ್ಟಾರೆ ಸಿನಿಮಾ ಏನು ಹೇಳಬೇಕು ಅಂತ ಅನ್ನೋಂಥದ್ದು ನನಗೆ ಗೊತ್ತಾಗುತ್ತೆ. ದಯಮಾಡಿ ಕಾಂಟ್ರವರ್ಷಿಯಲ್ ಕ್ರಿಯೇಟ್ ಮಾಡೋರಿಗೆ ದಯಮಾಡಿ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ. ನೀವು ಸಿನಿಮಾ ನೋಡದೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದಿರಿ, ನಮ್ಮ ಸಿನಿಮಾದ ಬಗ್ಗೆ ಅಪಪ್ರಚಾರ ಮಾಡಿದಿರಿ. ದಯಮಾಡಿ ನಿಮಗೆ ಆಹ್ವಾನ ಮಾಡ್ತಾ ಇದ್ದೇನೆ, ನಮ್ಮ ಸಿನಿಮಾನ ಬಂದು ನೋಡಿ, ನಿಮ್ಮ ಕಾಂಟ್ರವರ್ಸಿಗೆ ಅಥವಾ ನಿಮ್ಮ ಇದಕ್ಕೆ ಉತ್ತರ ಸಿಗುತ್ತೆ ಇಲ್ಲಿ. ದಯಮಾಡಿ ಒಳ್ಳೆ ಸಿನಿಮಾನ ಬೆಳೆಯೋಕೆ ಬಿಡಿ. ನಮ್ಮ ಸಿನಿಮಾನ ಥಿಯೇಟರ್ಗಳಿಗೆ ಬಂದು ನೋಡಿ, ಥಿಯೇಟರ್ಗಳನ್ನು ಕೊಡಿ. ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದೀವಿ, ಕಂಟೆಂಟ್ ನೋಡ್ಕೊಂಡು ಜನ ಬರ್ತಾ ಇದ್ದಾರೆ. ಆದರೆ ನಿಮ್ಮ ಕಾಂಟ್ರವರ್ಸಿಯಿಂದ ಈ ಥರದ ಸಿನಿಮಾ ಅಂತ ಬ್ರ್ಯಾಂಡ್ ಅಂತ ಮಾಡಬೇಡಿ. ದಯಮಾಡಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ಸಿನಿಮಾ ನೋಡಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ನೀವು ಕೂಡ ಇದನ್ನು ಮೆಚ್ತೀರಿ. Thank you.